ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana Vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಒಕ್ಕಲುತನ ಇದು ಮಾನವನ ಅತ್ಯಂತ ಪುರಾತನ ವೃತ್ತಿಗಳಲ್ಲಿ ಒಂದಾಗಿದ್ದು, ಆಹಾರ ಮತ್ತು ಇತರೆ ಅಗತ್ಯಗಳನ್ನು ಪೂರೈಸಲು ಅತ್ಯಂತ ಸಹಕಾರಿಯಾಗಿದೆ. ಮಾನವನು ಸುಮಾರು 12,000 ವರ್ಷಗಳ ಹಿಂದೆ ಕೃಷಿಯನ್ನು ಪ್ರಾರಂಭಿಸಿದನೆಂದು ತಿಳಿದುಬರುತ್ತದೆ. ಇದು ಮಾನವನ ಜೀವನ ವಿಧಾನವನ್ನೇ ಬದಲಾಯಿಸಿತು. ಕೃಷಿಯು ಮಾನವನ ನಾಗರಿಕತೆಯ ಉಗಮಕ್ಕೆ ಕಾರಣವಾಯಿತು. ಭಾರತ ದೇಶ ಕೃಷಿಯನ್ನು ಅವಲಂಬಿಸಿದ ದೇಶವಾಗಿದೆ. ಒಕ್ಕಲುತನ ಜನರ ಪ್ರಮುಖ ಉದ್ಯೋಗವಾಗಿದೆ. ಕೃಷಿ ಮಾನವನ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಕೃಷಿ ಮನುಷ್ಯನಿಗೆ ಬೇಕಾದಂತಹ ಆಹಾರ ಧಾನ್ಯಗಳನ್ನು ಪೂರೈಸುವುದರ ಮೂಲಕ ಅವನ ಜೀವನಕ್ಕೆ ಮೂಲಾಧಾರವಾಗಿದೆ. ಕೃಷಿಯು ಪರಿಸರವನ್ನು ಸಂರಕ್ಷಿಸಲು ಸಹಾಯ ಮಾಡುತ್ತದೆ. ಮಣ್ಣಿನ ಫಲವತ್ತತೆಯನ್ನು ಕಾಪಾಡಲು, ನೈಸರ್ಗಿಕ ಸಂಪನ್ಮೂಲಗಳನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಶರಣರ ನುಡಿ ಸಂಚಿಕೆಯಲ್ಲಿ ಇದೇನು ಒಕ್ಕಲುತನದ ಮಾತು ಎನ್ನಬಹುದು. ಹೌದು, ಇಂದಿನ ನುಡಿ ಸಂಚಿಕೆಯಲ್ಲಿ ವಿಜಯಪುರ ಜಿಲ್ಲೆಯ ಜೋಳದ ಹಾಳ ಎನ್ನುವ ಗ್ರಾಮಕ್ಕೆ ಸೇರಿದವರಾದಂತಹ ಕೃಷಿ ಕಾಯಕವನ್ನು ಮಾಡುತ್ತಾ ಬದುಕನ್ನು ಸಾಗಿಸುತ್ತಾ ಜಂಗಮ ದಾಸೋಹ ಪ್ರೇಮಿಯಾದ ಶರಣ ಒಕ್ಕಲಿಗ ಮುದ್ದಣ್ಣನವರ ವಚನಗಳ ಬಗ್ಗೆ ಈ ನುಡಿ ಸಂಚಿಕೆ 75ನೇ ನುಡಿ ಸಂಚಿಕೆಯಲ್ಲಿ ತಿಳಿಯೋಣ. ಒಕ್ಕಲಿಗ ಮುದ್ದಣ್ಣ ರಾಜನಿಗೆ ತೆರಿಗೆಯನ್ನು ಕೊಡದೆ ಬಂದ ಹಣವನ್ನೆಲ್ಲ ದಾಸೋಹಕ್ಕೆ ಬಳಸಿ ರಾಜನಿಗೆ ಧಿಕ್ಕರಿಸಿ ನಿಂತಹ ವಿಚಾರವನ್ನು ನಾವು ವಚನ ಸಾಹಿತ್ಯದಲ್ಲಿ ಗಮನಿಸುತ್ತೇವೆ. ಪ್ರಸ್ತುತ ಸಮಗ್ರ ವಚನ ಸಂಪುಟದ 6ನೇ ಆವೃತ್ತಿಯಲ್ಲಿ ಇವರ 12 ವಚನಗಳನ್ನು ಮಾತ್ರ ಡಾಕ್ಟರ್ MM ಕಲಬುರ್ಗಿರವರ ಸಂಪಾದನೆ ಮಾಡಿ ಓದುಗರಿಗೆ ನೀಡಿದ್ದಾರೆ.
ಇವರ ವಚನಗಳಲ್ಲಿ ವಿಶೇಷವಾಗಿ ಒಕ್ಕಲುತನದ ವೃತ್ತಿಯ ಪದಗಳನ್ನೇ ಬಳಸಿ ವಚನ ರಚನೆಯಾಗಿರುವುದನ್ನು ಕಾಣಬಹುದಾಗಿದೆ. ಬೇಸಾಯದ ಪರಿಭಾಷೆಯಲ್ಲಿ ಆಧ್ಯಾತ್ಮಿಕ ವಿಷಯಗಳನ್ನು ಪ್ರಸ್ತಾಪಿಸುವುದು ಬಹಳ ಕಷ್ಟಕರ. ಆದರೂ ಕೂಡ ಅದನ್ನು ಬೇಸಾಯದ ಅನುಭವದಿಂದ ಸಾಧಿಸಿ ತೋರಿಸಿದ್ದಾರೆ ಒಕ್ಕಲಿಗ ಮುದ್ದಣ್ಣನವರು. ಇದು ಇವರ ವಚನದ ಮೌಲ್ಯವನ್ನು ಅತ್ಯಂತವಾಗಿ ಹೆಚ್ಚಿಸಿದೆ. ಇವರ ವಚನಗಳಲ್ಲಿ ಆಧ್ಯಾತ್ಮಿಕದ ಮೇರುಮಟ್ಟದ ಚಿಂತನೆ ಇದೆ. ಸಾಧಕರಿಗೆ ಇವರ ವಚನಗಳು ಮಾರ್ಗದರ್ಶನವನ್ನು ತೋರಿಸುತ್ತವೆ. ಅವರ 12 ವಚನಗಳಲ್ಲಿ ಕೆಲವು ವಚನಗಳ ವಿಚಾರವನ್ನು ಅರಿಯಲು ಪ್ರಯತ್ನ ಮಾಡೋಣ. ಮೊದಲಿಗೆ ಅವರ ಒಂದು ಸರಳ ವಚನವನ್ನು ಗಮನಿಸೋಣ. ವಚನ ಹೀಗಿದೆ: ಅಂಗವೇ ಭೂಮಿಯಾಗಿ, ಲಿಂಗವೇ ಬೆಳೆಯಾಗಿ, ವಿಶ್ವಾಸವೆಂಬ ಭತ್ತ ಬಲಿದು ಉಂಡು ಸುಖಿಯಾಗಿರಬೇಕೆಂದ ಕಾಮ ಭೀಮ ಜೀವನದೊಡೆಯ, ಕಾಮ ಭೀಮ ಜೀವನದೊಡವೆಯ. ಶರಣ ಮುದ್ದಣ್ಣನವರು ಹೇಳುತ್ತಾರೆ, ಈ ದೇಹವೇ ಭೂಮಿ ಎನ್ನುತ್ತಾರೆ. ಆ ಭೂಮಿಯಲ್ಲಿ ಲಿಂಗವೆಂಬ ಬೀಜವನ್ನು ಬಿತ್ತಿ ಪ್ರತಿನಿತ್ಯ ಅದಕ್ಕೆ ನೀರೆರೆದು, ಅಂದರೆ ಮಜ್ಜನ ಮಾಡಿ, ಗಾಳಿಯ ಸೋಂಕಿಸಿ, ಅಂದರೆ ಗಂಧದ ವಾಸನೆಯನ್ನು ಸೋಂಕಿಸಿ, ಗೊಬ್ಬರವನಿಕ್ಕಿ, ಅಂದರೆ ನೈವೇದ್ಯವ ಮಾಡಿ, ಬೆಳಕನ್ನು ಬೀರಿ, ಅಂದರೆ ಕರ್ಪೂರ ಧಾರತಿಯನ್ನು ಎತ್ತಿ ಉಳುಮೆ ಮಾಡಿ, ಅಂದರೆ ಪೂಜೆ ಮಾಡಿ, ಲಿಂಗದ ಬೆಳಸನ್ನು ಬೆಳೆಯಬೇಕು, ಲಿಂಗದ ಬೆಳಸನ್ನು ಬೆಳೆಯಬೇಕು ಎನ್ನುತ್ತಾರೆ. ಎಂತಹ ಚೆನ್ನಾಗಿದೆ. ಆಗ ಲಿಂಗದಲ್ಲಿ ವಿಶ್ವಾಸ ಎನ್ನುವಂತಹ ಭತ್ತ ಬೆಳೆಯುತ್ತದೆ ಎನ್ನುತ್ತಾರೆ. ಅದನ್ನು ಉಂಡು ಸುಖಿಯಾಗಿರಬೇಕು ಎನ್ನುತ್ತಾರೆ. ಅಂದರೆ ಭಗವಂತನ ಮೇಲೆ ಅತ್ಯಂತ ವಿಶ್ವಾಸ ಮೂಡಿ ಬಂದು ಆ ವಿಶ್ವಾಸದ ಅರಿವು ಸದಾ ಜೀವನದಲ್ಲಿ ನೆಲೆಸಿದರೆ ಅದರ ಫಲ ಅಪಾರ ಎನ್ನುತ್ತಾರೆ. ಹಾಗಾಗಿ ಮನುಷ್ಯನಲ್ಲಿ ವಿಶ್ವಾಸ ಅತ್ಯಂತ ಮುಖ್ಯ ಎನ್ನುವುದು ನಮ್ಮ ಒಕ್ಕಲಿಗ ಮುದ್ದಣ್ಣನವರ ಅತ್ಯಮೂಲ್ಯವಾದಂತಹ ನುಡಿಗಳಾಗಿದೆ, ವಿಚಾರವಾಗಿದೆ. ಹೀಗೆ ಮುದ್ದಣ್ಣ ದೇಹವೆಂಬ ಅಂಗದಲ್ಲಿ ಲಿಂಗವೆಂಬ ಬೀಜವ ಬಿತ್ತಿ ವಿಶ್ವಾಸ ಎನ್ನುವಂತಹ ಬೆಳಸನ್ನು ಬೆಳೆದು ಅದರ ಫಲವನ್ನು ಉಣಬೇಕು ಎನ್ನುತ್ತಾರೆ. ಮತ್ತೊಂದು ವಚನವನ್ನು ಗಮನಿಸೋಣ. ಪೈರಿಗೆ ನೀರು ಬೇಕೆಂಬಲ್ಲಿ ಉಚಿತವನ್ನು ಅರಿದು ಬಿಡಬೇಕು, ಕ್ರೀಗೆ ಅರಿವು ಬೇಕೆಂಬಲ್ಲಿ ಉಭಯವನ್ನರಿದು ಘಟಿಸಬೇಕು. ಏರಿ ಹಿಡಿವನ್ನಕ್ಕ ನೀರ ಹಿಡಿದಡೆ ಸುಖವಲ್ಲದೆ ಮೀರಿದರುಂಟೆ ಮೀರಿದರುಂಟೆ. ಕ್ರಿಯೆ ಬಿಡಲಿಲ್ಲ, ಅರಿವ ಮರೆಯಲಿಲ್ಲ, ಬೆಳೆಯ ಕೊಯ್ದ ಮತ್ತೆ ಹೊಲಕ್ಕೆ ಕಾವಲುಂಟೆ, ಹೊಲಕ್ಕೆ ಕಾವಲುಂಟೆ.
ಫಲವ ಒತ್ತ ಪೈರಿನಂತೆ, ಪೈರಿನೊಳಗೊಂಡ ಫಲದಂತೆ ಅರಿವು ಆಚರಣೆಯಲ್ಲಿ ನಿಂದು ಆಚರಣೆ ಅರಿವಿನಲ್ಲಿ ಲೇಪನವಾದ ಮತ್ತೆ ಕಾಮ ಭೀಮ ಜೀವನ ದೊಡೆಯನೆಂಬುದ ಭಾವಿಸಲಿಲ್ಲ ನೋಡ, ಭಾವಿಸಲಿಲ್ಲ ನೋಡ. ಇಲ್ಲಿ ಶರಣ ಮುದ್ದಣ್ಣನವರು ವಚನದ ಮೂಲಕ ವಾಸ್ತವತೆಯ ಅರಿವನ್ನು ಮೂಡಿಸಿದ್ದಾರೆ. ಅವರು ಹೇಳುತ್ತಾರೆ, ಪೈರು ಬೆಳೆಯಲು ನೀರು ಅತ್ಯಂತ ಅವಶ್ಯ. ಹಾಗೆಂದು ಹೆಚ್ಚು ನೀರನ್ನು ಬಿಟ್ಟರೆ ಪೈರು ಕೊಚ್ಚಿ ಹೋಗದೇ ಇರುವುದೇ ಎಂದು ಪ್ರಶ್ನೆ ಮಾಡುತ್ತಾರೆ. ಹಾಳಾಗದೇ ಇರುವುದೇ ಎನ್ನುತ್ತಾರೆ. ಅದನ್ನೇ ಇಲ್ಲಿ ಮುದ್ದಣ್ಣ ಉಚಿತವನ್ನರಿದು ನೀರನ್ನು ಬಿಡಬೇಕು ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ಅದೇ ರೀತಿ ಕ್ರಿಯೆಗೆ ತಕ್ಕಂತಹ ಅರಿವು ಮೂಡಿ ಬರಬೇಕು. ಅರಿವೇ ಇಲ್ಲದೆ ಕೇವಲ ಕ್ರಿಯೆಯನ್ನು ಮಾಡಿದರೆ ಮಾಡುವ ಕ್ರಿಯೆಯಲ್ಲಿ ಬೆಳಕಿರುವುದಿಲ್ಲ, ಹೊಳಪಿರುವುದಿಲ್ಲ, ಚೈತನ್ಯತೆ ಇರುವುದಿಲ್ಲ ಎಂದು ಬಿಡುತ್ತಾರೆ. ಹೌದಲ್ಲವೇ? ಪ್ರಸ್ತುತ ಸಮಾಜದಲ್ಲಿ ಬಹಳಷ್ಟು ಮಂದಿ ಏನು ಮಾಡಬೇಕೆಂಬ ಅರಿವೇ ಇಲ್ಲದೆ ಏನೇನೋ ಮಾಡುತ್ತಾ ಜೀವನವನ್ನು ದುಸ್ತರ ಮಾಡಿಕೊಳ್ಳುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಮುಂದೆ ಹೇಳುತ್ತಾರೆ, ಕಟ್ಟಿದ ಏರಿ ಎಷ್ಟು ನೀರನ್ನು ತೆಗೆದುಕೊಳ್ಳುತ್ತದೋ ತಡೆದುಕೊಳ್ಳುತ್ತದೋ ಅಷ್ಟೇ ನೀರನ್ನು ಬಿಟ್ಟರೆ ಮಾತ್ರ ಏರಿ ಕೀಳದೆ ಹಾಳಾಗದೆ ನೀರನ್ನು ಸರಾಗವಾಗಿ ಹರಿಸುತ್ತದೆ. ಇಲ್ಲವಾದರೆ ಏರಿ ಒಡೆದು ನೀರು ಅಸ್ತವ್ಯಸ್ತಗೊಳ್ಳುತ್ತದೆ, ಪೋಲಾಗುತ್ತದೆ ಎಂದು ಹೇಳುತ್ತಾರೆ. ಅದೇ ರೀತಿ ಬದುಕು ಸಾಗಲು ಕಟ್ಟಿದ ಜೀವನೆಂಬ ಏರಿಗೆ ಆಸೆ, ಬಯಕೆ, ಮೋಹ, ಪ್ರೀತಿ, ವ್ಯಾಮೋಹ ಹೀಗೆ ಇವುಗಳನ್ನು ಎಷ್ಟು ಬೇಕೋ ಅಷ್ಟು ಹರಿಸಿದಾಗ ಮಾತ್ರ ಆ ಜೀವನ ಸುಂದರವಾಗಿರಲು ಸಾಧ್ಯ. ಅದನ್ನು ಬಿಟ್ಟು ಆಸೆ, ಬಯಕೆ, ಮೋಹ ಹೀಗೆ ಇವುಗಳು ಹೆಚ್ಚಾದರೆ ಜೀವನದ ಏರಿ ಕಿತ್ತು ಜೀವನ ಬರಡಾಗುತ್ತದೆ, ಅಸ್ತವ್ಯಸ್ತವಾಗುತ್ತದೆ ಎನ್ನುತ್ತಾರೆ. ಎಂತಹ ವಿಚಾರ! ಮುಂದಿನ ವಿಚಾರ ಅತ್ಯಂತ ಮೇರುಮಟ್ಟದಲ್ಲಿದೆ. ಅವರು ಹೇಳುತ್ತಾರೆ, ಮಾಡುವ ಕ್ರಿಯೆಯನ್ನು ಬಿಡಬಾರದು, ಅದರೊಡನೆ ಅರಿವನ್ನು ಸೇರಿಸಿ ಮಾಡುವುದನ್ನು ಮರೆಯಬಾರದು. ಆ ಕ್ರಿಯೆಯಿಂದ ಬಂದ ಫಲವನ್ನು ಸರಿಯಾಗಿ ಕಿತ್ತು ಅನುಭವಿಸಬೇಕು. ಆಗ ಹೇಗೆ ಫಸಲನ್ನು ಕೊಯ್ದ ನಂತರ ಹೊಲಕ್ಕೆ ಕಾವಲಿನ ಅವಶ್ಯಕತೆ ಇರುವುದಲ್ಲವೋ, ಹಾಗೆಯೇ ಅನುಭವ ಅನುಭಾವಗೊಂಡು ಕರಿಗೊಂಡರೆ ಈ ದೇಹದಲ್ಲಿನ ಇಂದ್ರಿಯಗಳಿಗೆ ಯಾವ ಕಾವಲು ಬೇಕಾಗಿಲ್ಲ, ಯಾವ ಕಾವಲು ಬೇಕಾಗಿಲ್ಲ ಎನ್ನುತ್ತಾರೆ. ಇಲ್ಲವಾದರೆ ಆ ಫಸಲನ್ನು ನಮ್ಮ ಇಂದ್ರಿಯಗಳಾದಂತಹ ಪಂಚೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವುಗಳು ತಿಂದು ಬಿಡುತ್ತವೆ ಎಂದು ಬಿಡುತ್ತಾರೆ. ಮುಂದೆ ಹೇಳುತ್ತಾರೆ, ಫಲ ಹೊತ್ತಿ ನಿಂತ ಗಿಡದಂತೆ, ಗಿಡ ಒಳಗಂಡ ಫಲದಂತೆ ಅರಿವು ಆಚರಣೆಯ ಮೂಲಕ ಹೊರಬಂದು ಆಚರಣೆಯಲ್ಲಿ ಅರಿವನ್ನು ತುಂಬಿದಾಗ ಪರಮಾತ್ಮನ ಇರುವಿಕೆ ಬೆಳಕು ಯಮಗೆ ಕಾಣುತ್ತದೆ ಎನ್ನುತ್ತಾರೆ. ಬಹಳ ಚೆನ್ನಾಗಿ ಹೇಳಿದ್ದಾರೆ. ಮುಂದಿನ ವಚನವನ್ನು ಗಮನಿಸೋಣ.
ಕ್ರೋಧ ಬಂದಲ್ಲಿ ಕೊಲ್ಲೆಂಬುದು, ದಯೆ ಬಂದಲ್ಲಿ ಬೇಡ ಎಂಬುದು. ಅದು ಅರಿವೋ ಅಜ್ಞಾನವೋ ಅಥವಾ ಬೇರೊಂದು ಹೊಲಬೋ? ಮಾಡುವ ಕ್ರಿಯೆ ಜಡನೆಂಬುದು, ಕ್ರಿಯೆ ಹೊರಗಾದದು ಅರಿವೆಂಬುದು. ಅದನ್ನರಿವುದು ಅದೇನು ಹೇಳ? ಆತ್ಮನರಿವೋ ಅದೇನೋ ಮರವೆಯೋ? ತೊಳೆದಡೆ ಮಡಿಯಾಗಿ ಮಾಸಿದಡೆ ಮೈಲಿಗೆಯಾಗಿ ಪುಸಿಹದೊಂದು ಎರಡೋ? ಅರಿದಡೆ ತಾನೆಂಬ ಮರೆದೆಡೆ ಜಗವೆಂಬ ಉಭಯಕ್ಕೊಳಗಾಗದ ಮುನ್ನವೇ ಅರಿ ಎಮ್ಮ ಕಾಮ ಭೀಮ ಜೀವನದ ಜೀವನಧನದೊಡೆಯನ, ಜೀವಧನದೊಡೆಯನ. ಇಲ್ಲಿ ಶರಣ ಒಕ್ಕಲಿಗರ ಮುದ್ದಣನವರ ಚಿಂತನೆ ಬಹಳ ಚೆನ್ನಾಗಿದೆ. ಅವರು ಹೇಳುತ್ತಾರೆ, ಮನುಷ್ಯನಲ್ಲಿ ಕ್ರೋಧವಿದ್ದಾಗ ಕೊಲ್ಲುವುದಕ್ಕೆ ಮುಂದಾಗುತ್ತಾನೆ. ಮನಸ್ಸು ಕೊಲ್ಲು ಕೊಲ್ಲು ಎಂದು ಹೇಳುತ್ತದೆ. ಅದೇ ಅವನಲ್ಲಿ ದಯೆ ಇದ್ದಲ್ಲಿ ಕೊಲ್ಲುವುದು ಬೇಡ, ಕೊಲ್ಲುವುದು ಬೇಡ ಎನ್ನುತ್ತಾನೆ. ಇದು ಹೇಗೆ ಸಾಧ್ಯ? ಇದನ್ನು ನಾವು ಅರಿವೆನ್ನಬಹುದೇ ಅಥವಾ ಅಜ್ಞಾನ ಎನ್ನಬಹುದೇ ಅಥವಾ ಇದು ಬೇರೆಯದೇ ವಿಷಯವೋ, ನನಗೇನೂ ಅರಿಯದು ಎಂದು ಪ್ರಶ್ನಿಸುತ್ತಾರೆ. ಏಕೆಂದರೆ ಅದೇ ಮನುಷ್ಯನಲ್ಲಿ, ಒಬ್ಬನೇ ಮನುಷ್ಯನಲ್ಲಿ ಕೊಲ್ಲು ಬೇಡ ಕೊಲ್ಲು ಬೇಡ ಎನ್ನುವ ಎರಡೂ ಮನಸ್ಥಿತಿ ಇದೆಯಲ್ಲ, ಏಕೆ ಹೀಗೆ? ಇದಕ್ಕೆ ಕಾರಣ ಅವನಲ್ಲಿ ನಿಜದ ಅರಿವಿಲ್ಲ ಎಂದು ಬಿಡುತ್ತಾರೆ. ಅದನ್ನೇ ಅವರು ಮುಂದೆ ಹೇಳುತ್ತಾರೆ, ನಾವು ಮಾಡುವ ಕೆಲಸದಲ್ಲಿ ಅರಿವಿಲ್ಲದಿದ್ದರೆ ಅದು ಜಡ, ಜಡ ಕ್ರಿಯೆಯಲ್ಲಿ ಜ್ಞಾನದ ಲೇಪನವಿರುವುದಿಲ್ಲ. ಹೀಗೇಕೆ ಅರಿವಿನಿಂದ ಕೂಡಿದ ಕ್ರಿಯೆಯನ್ನು ಏಕೆ ಮಾಡುವುದಿಲ್ಲ? ಹೀಗೆ ಅವರು ಪ್ರಶ್ನೆ ಮಾಡುತ್ತಾರೆ. ಮನುಷ್ಯನಿಗೆ ಇದು ಮರವೆಯೋ, ಅವನು ಗೊತ್ತಾಗ್ತಾ ಇಲ್ವೋ ಅಂತ ಕೇಳ್ತಾರೆ. ಮನುಷ್ಯ ತಿಳಿದು ಇದೇನು ಹೀಗೆ ಎಂದು ಮುದ್ದಣನವರು ಪ್ರಶ್ನೆ ಮಾಡುತ್ತಾರೆ. ಅವರು ಮುಂದೆ ಹೇಳುತ್ತಾರೆ, ಬಟ್ಟೆ ಕೊಳಕಾದಡೆ ಮೈಲಿಗೆ ಬಟ್ಟೆ ಎನ್ನುತ್ತೇವೆ. ಆದರೆ ಅದೇ ಬಟ್ಟೆಯನ್ನು ನೀರಿನಿಂದ ಶುದ್ಧ ಮಾಡಿದರೆ ಅದನ್ನು ಮಡಿ ಬಟ್ಟೆ ಎನ್ನುತ್ತೇವೆ, ಹೌದಲ್ಲವೇ? ಅದೇ ರೀತಿ ಜೀವನದಲ್ಲಿ ನಾವು ಮಡಿ ಬಟ್ಟೆಯಾಗಬೇಕೇ ಅಥವಾ ಮೈಲಿಗೆಯ ಬಟ್ಟೆಯಾಗಬೇಕೇ ಎಂದು ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಂಡು ಯಾವ ಬಟ್ಟೆ ಆಗಬೇಕು ಎನ್ನುವುದನ್ನು ನಾವು ತಿಳಿದುಕೊಳ್ಳಬೇಕು ಎನ್ನುತ್ತಾರೆ. ಅರಿವು ನಮ್ಮೊಳಗಿದ್ದರೆ ಅದನ್ನು ನಾನು ಅರಿತು ಮಾಡಿದ್ದು ಎನ್ನುತ್ತೇವೆ. ಅದೇ ಮರೆತು ಮಾಡಿದರೆ ಅದನ್ನು ನಾನು ಮಾಡಿದ್ದಲ್ಲ, ಅದು ಯಾರೋ ಜಗದಲ್ಲಿನ ಬೇರೆಯವರಿಂದ ಮಾಡಿಸಲಾಯಿತು ಎನ್ನುತ್ತಾರೆ. ಇದು ಸರಿಯೇ ಎಂದು ಪ್ರಶ್ನೆ ಮಾಡುತ್ತಾರೆ. ಹೀಗೆ ಹೇಳುವುದು ತರವಲ್ಲ. ಈ ರೀತಿ ಮಾಡುವುದೇಕೆ? ಇಂತಹ ಉಭಯದೊಳಗೆ ಸಿಲುಕಬೇಡ, ಭಗವಂತನನ್ನು ಸದಾ ಅರಿ, ಅವನನ್ನು ತಿಳಿ ಎನ್ನುತ್ತಾರೆ. ಹೀಗೆ ಒಕ್ಕಲಿಗ ಮುದ್ದಣ್ಣನವರು ಮನುಷ್ಯನ ತಾನು ಹೇಗಿರಬೇಕು ಎಂದು ತಿಳಿದಿದ್ದರೂ ಕೂಡ ಅವನಿಗೆ ಅರಿವಿಲ್ಲದೆ ಅಥವಾ ಅರಿವಿನ ಅಭಾವದಿಂದ ಮಾಡಬೇಕಾದದ್ದನ್ನು ಮಾಡದೆ ಮಾಡಬಾರದ್ದನ್ನು ಮಾಡುತ್ತಿರುತ್ತಾನೆ ಎಂದು ಬಿಡುತ್ತಾರೆ. ಮತ್ತೊಂದು ವಚನವನ್ನು ಗಮನಿಸೋಣ. ಇದು ಸ್ವಲ್ಪ ದೊಡ್ಡದಾದ ವಚನ ಹಾಗೂ ಆಧ್ಯಾತ್ಮಿಕ ಸಾಧನೆಗೆ ಪೂರಕವಾದ ವಚನ. ಸ್ವಲ್ಪ ನಿಗಾವಹಿಸಿ ಕೇಳಿಸಿಕೊಳ್ಳಬೇಕೆಂದು ನಾನು ತಮ್ಮಲ್ಲಿ ವಿನಂತಿ ಮಾಡುತ್ತೇನೆ. ವಚನ ದೊಡ್ಡದಿದೆ, ಹೀಗಿದೆ. ಭಕ್ತಿ ಎಂಬ ಪೃಥ್ವಿಯಲ್ಲಿ ಗುರೂಪದೇಶವೆಂಬ ನೇಗಲ ಪಿಡಿದು ಅಂತಃಕರಣ ಚತುಷ್ಟಯವೆಂಬ ಪಶುವಂ ಕಟ್ಟಿ ಓಂಕಾರನಾದವೆಂಬ ಸೆಳೆಕೋಲ ಹಿಡಿದು ಉತ್ತರ ಕ್ರಿಯೆಂಬ ಸಾಲನ್ ಎತ್ತಿ ದುಃಕರ್ಮವೆಂಬ ಕಂಟಕದ ಗುಲ್ಮವಂ ಕಡಿದು ಅರುಹೆಂಬ ರವಿಯ ಕಿರಣದಿಂದ ಒಣಗಿಸಿ ಆವಂ ಕೂಡಲುಟ್ಟಿ ಜ್ಞಾನಾಗ್ನಿ ಎಂಬ ಅಗ್ನಿಯಿಂದ ಸುಟ್ಟರುಹಿ ಆ ಹೊಲನಂ ಹಸ ಮಾಡಿ ಬಿತ್ತುವ ಪರಿ ಇನ್ಯಾವುದೆಂದು ಇನ್ಯಾವುದಯ್ಯ ಎಂದೆಡೆ ನಾದ ಬಿಂದು ಕಳೆ ಮಳೆಗಾಲದ ಹದ ಬೆದೆಯನ್ನರಿದು ಸ್ಥೂಲವೆಂಬ ದಿಂಡಿಗೆ ತ್ರಿದೇವರೆಂಬ ತಾಳವ ನಟ್ಟು ಇಡ ಪಿಂಗಳ ಸುಷುಮ್ನ ನಾಳವೆಂಬ ಕೋವಿಗಳ ಜೋಡಿಸಿ ಮೇಲೆ ತ್ರಿಕೂಟಸ್ಥಾನವೆಂಬ ಬಟ್ಟಲಂ ಬಲಿದು ಕುಂಡಲಿ ಸರ್ಪನೆಂಬ ಹಗ್ಗವ ಸೇದಿ ಕಟ್ಟಿ ಅಂಸನೆಂಬ ಎತ್ತಂ ಊಡಿ ಪ್ರಣವವೆಂಬ ಬೀಜವ ಪಶ್ಚಿಮ ಮುಖಕ್ಕೆ ಬಿತ್ತಿ ಸರ್ವಶಾಂತಿ ನಿರ್ಮಲವೆಂಬ ಮೇಘ ಸುರಿಯಲ್ಕೆ ನೀಲ ಬ್ರಹ್ಮವೆಂಬ ಸಸಿ ಹುಟ್ಟಿತ್ತು ನೋಡ. ಆ ಸಸಿಯ ಮುಟ್ಟುವ ಸಪ್ತವರ್ಣದ ಸದೆಯ ಕಳೆದು ಅಷ್ಟವರ್ಣದ ಅಲಭಂ ಕಿತ್ತು ದಶವಾಯು ಎಂಬ ಕಸಮಂ ತೆಗೆದು ಆ ಸಸಿ ಪಸರಿಸಿ ಪ್ರಜ್ವಲಿಸಿ ಫಲಕ್ಕೆ ಬರಲಾಗಿ ಚತುರ್ವಿಧವೆಂಬ ಮಂಚಿಗೆಯಂ ಮೆಟ್ಟಿ ಬಾಲಚಂದ್ರನೆಂಬ ಕವಣೆಯಂ ಪಿಡಿದು ಪ್ರಪಂಚವೆಂಬ ಹಕ್ಕಿಯಂ ಸೋವಿ ಆ ಬತ್ತ ಬಲಿದು ನಿಂದಿರಲು ಕೊಯ್ದೆಂಬ ಪರಿಯ ಇನ್ಯಾವುದಯ್ಯ ಎಂದೆಡೆ ಕೇಳಿ. ಇಷ್ಟವೆಂಬ ಕುಡುಗೋಲಿಗೆ ಪ್ರಣವವೆಂಬ ಹಿಡಿಯಂ ತೊಡಿಸಿ ಭಾವವೆಂಬ ಹಸ್ತದೆಂ ಪಿಡಿದು ಜನನದ ನಿಲುವಂ ಕೊಯ್ದು ಮರಣದ ಸಿವುಡ ಕಟ್ಟಿ ಆಕಾಶವೆಂಬ ಬಣವೆಯನ್ನೊಟ್ಟಿ ಉನ್ಮನಿಯೆಂಬ ತೆನೆಯನ್ನರಿದು ಮನೋರಥವೆಂಬ ಬಂಡಿಯಲ್ಲಿ ಹೇರಿ ಮುಕ್ತಿಯೆಂಬ ಕೊಠಾರಕ್ಕೆ ತಂದು ಅಷ್ಟಾಂಗ ಯೋಗವೆಂಬ ಜೀವಧನದಿಂದ ಒಕ್ಕಿ ತಾಪತ್ರಯದ ಮೆಟ್ಟನ್ನೇರಿ ಪಾಪದ ಹೊಟ್ಟನ್ನ ತೂರಿ ಪುಣ್ಯದ ಬೀಜವಂ ತಳೆದು ಷಡುವರ್ಗ ಷಡೂರ್ಮೆಯೆಂಬ ಬೇಗಾರವಂ ಕಳೆದು ಅಂಗಜಾಲನ ಕಣ್ಣ ಮುಚ್ಚಿ ಚಿತ್ರಗುಪ್ತರೆಂಬ ಕರಣಿಕರ ಸಂಪುಟಕ್ಕೆ ಬರೆಸದೆ ಯಮರಾಜನೆಂಬ ಅರಸಿಗೆ ಕೋರನ್ ಇಕ್ಕದೆ ಸುಖ ಶಂಖೋರತಿ ಸುಖ ಶಂಖೋರತಿ ಎಂಬ ಸೈದಾನವನ್ನುಂಡು ಸುಖಿಯಾಗಿಪ್ಪ ಒಕ್ಕಲ ಮಗನ ತೋರಿ ಬದುಕಿಸಯ್ಯ ಬದುಕಿಸಯ್ಯ ಕಾಮ ಭೀಮ ಜೀವನದೊಡೆಯ ಪ್ರಭುವೇ ನಿಮ್ಮ ಧರ್ಮ ನಿಮ್ಮ ಧರ್ಮ ನಿಮ್ಮ ಧರ್ಮ. ದೊಡ್ಡ ವಚನ, ಚೆನ್ನಾಗಿದೆ. ಈ ವಚನದಲ್ಲಿ ಆಧ್ಯಾತ್ಮಿಕ ಸಾಧನೆಯೇ ಅಡಗಿದೆ ಎಂದರೆ ತಪ್ಪಾಗಲಾರದು. ಮತ್ತೊಮ್ಮೆ ವಚನವನ್ನು ಕೇಳಿಸಿಕೊಂಡು ನಂತರ ಅರ್ಥದೆಡೆಗೆ ಬನ್ನಿ, ಆಗ ಅರ್ಥ ಸೊಗಸಾಗಿ ತಿಳಿಯುತ್ತದೆ. ಒಕ್ಕಲುತನದ ಭಾಷೆಯನ್ನು ಬಳಸಿ ಆಧ್ಯಾತ್ಮವನ್ನು ಹೇಳುವುದು ಅಷ್ಟೊಂದು ಸುಲಭವಲ್ಲ. ಅದನ್ನು ಇಲ್ಲಿ ಮುದ್ದಣನವರು ಸಾಧಿಸಿ ತೋರಿಸಿದ್ದಾರೆ. ಮುದ್ದಣ್ಣನವರು ಹೇಳುತ್ತಾರೆ, ಭಕ್ತಿ ಎನ್ನುವುದೊಂದು ಭೂಮಿ ಎನ್ನುತ್ತಾರೆ. ಆ ಭೂಮಿಯನ್ನು ಗುರುವಿನ ಉಪದೇಶ ಎನ್ನುವ ನೇಗಲಿನಿಂದ ಉತ್ತಬೇಕು ಎನ್ನುತ್ತಾರೆ. ಆ ನೇಗಲಿಗೆ ಮನ, ಬುದ್ಧಿ, ಚಿತ್ತ, ಅಹಂಕಾರ ಎನ್ನುವಂತಹ ಹಸುಗಳನ್ನು ಕಟ್ಟಬೇಕು ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ಆ ಹಸುಗಳನ್ನು ನಿಯಂತ್ರಿಸಲು ಓಂಕಾರ ಎನ್ನುವ ಚಾಟಿಯನ್ನು ಹಿಡಿದು, ಬಾರುಕೋಲನ್ನು ಹಿಡಿದು ಭಕ್ತಿಗೆ ಬೇಕಾದಂತಹ ಶ್ರದ್ಧೆ, ನಿಷ್ಠೆ, ವಿಶ್ವಾಸ, ನಂಬಿಕೆ, ಅವಧಾನ, ಆನಂದ, ಹೀಗೆ ಇಂತಹ ಪ್ರಥಮ ಕ್ರಿಯೆಗಳೆಂಬ ಸಾಲನ್ನು ಮೊದಲು ಒಡೆಯಬೇಕು ಎನ್ನುತ್ತಾರೆ. ಆ ಸಾಲುಗಳನ್ನು ಹೊಡೆಯುತ್ತ ಮನದಲ್ಲಿರುವಂತಹ ಕೆಟ್ಟ ಗುಣಗಳ ಕಳೆಯನ್ನು ಕಿತ್ತು ಮತ್ತೆ ಅದು ಬೆಳೆಯದ ಹಾಗೆ ಅರಿವು ಎನ್ನುವಂತಹ ಸೂರ್ಯನ ಬೆಳಕಿನಿಂದ ಅದನ್ನು ಒಣಗಿಸಬೇಕು ಎನ್ನುತ್ತಾರೆ. ಒಣಗಿಸಿ ಆ ಕೆಟ್ಟ ಗುಣಗಳನ್ನೆಲ್ಲ ಒಟ್ಟು ಮಾಡಿ ಜ್ಞಾನದ ಅಗ್ನಿಯಿಂದ ಅದನ್ನು ಸುಡಬೇಕು ಎನ್ನುತ್ತಾರೆ. ಹೀಗೆ ಭಕ್ತಿಯ ಭೂಮಿಯನ್ನು ಹದ ಮಾಡಿ ಇಟ್ಟು ಅದಕ್ಕೆ ಬೀಜವನ್ನು ಹೇಗೆ, ಎಂಥ ಸಮಯದಲ್ಲಿ ಬಿತ್ತಬೇಕು ಎನ್ನುವುದನ್ನು ಮುಂದೆ ಹೇಳುತ್ತಾರೆ. ಅವರು ಹೇಳುತ್ತಾರೆ, ನಾದ ಬಿಂದು ಕಳೆ, ಇದು ಓಂಕಾರ ನಾದದಲ್ಲಿ ಬರುವಂತಹ ಸ್ವರಗಳಾದ ಅಕಾರ, ಉಕಾರ, ಅಂಕಾರಗಳಾಗಿದ್ದು, ಇದರಲ್ಲಿನ ನಾದ ಕೆಳಗಿನ ನಾಭಿಯ ಭಾಗದಲ್ಲಿ, ಬಿಂದು ಹೃದಯದಲ್ಲಿ, ಕಳೆಯ ನಾದ ಮುಖದ ಆಜ್ಞಾದಲ್ಲಿ ಉತ್ಪತ್ತಿಯಾಗುವ ಸ್ವರಗಳಾಗಿವೆ. ಭಕ್ತಿಯ ಪೃಥ್ವಿಗೆ ಬೀಳುವ ಮಳೆಯಿದ್ದಂತೆ ಇವು ಎನ್ನುತ್ತಾರೆ. ಅಲ್ಲಿ ಬ್ರಹ್ಮ, ವಿಷ್ಣು, ರುದ್ರರೆಂಬ ತ್ರಿದೇವರ ಸ್ಥಾನವಿದೆ. ಆ ನಾದದ ಮಳೆ ಸರಿಯಾಗಿ ಬೀಳುವಂತೆ ಮಾಡಬೇಕು. ಮುಂದೆ ಹೇಳುತ್ತಾರೆ, ಇಡ ಪಿಂಗಳ ಸುಷುಮ್ನ ನಾಳ ಎಂದರೆ ಎಡ ಹೊರಳೆ, ಬಲ ಹೊರಳೆ ಮತ್ತು ಎರಡು ಕಣ್ಣುಗಳ ಹುಬ್ಬಿನ ನಡುವಿನ ಭಾಗವಾದ ನಾಳವನ್ನು ಒಂದಕ್ಕೊಂದು ಜೋಡಿಸಿದಾಗ ತ್ರಿಕೂಟ ಸ್ಥಾನವನ್ನು ಕಾಣಬಹುದು ಎನ್ನುತ್ತಾರೆ. ಅದುವೇ ಆಜ್ಞಾಚಕ್ರದ ಭಾಗ. ಮುಂದೆ ಬೆನ್ನು ಹುರಿಯ ಅತ್ಯಂತ ಕೆಳಭಾಗದಲ್ಲಿ ಕುಂಡಲಿ ಎನ್ನುವ ಸರ್ಪ ಮಲಗಿರುತ್ತದೆ. ಆ ಸರ್ಪವನ್ನು ಓಂಕಾರ ನಾದದಿಂದ ಎಬ್ಬಿಸಿ ಅದಕ್ಕೆ ಹಗ್ಗವ ಕಟ್ಟಿ ಹಂಸನೆಂಬ ಎತ್ತಿನ ಮೂಲಕ, ಇಲ್ಲಿ ಹಂಸ ಎಂದರೆ ಗಂಟಲಿನ ಭಾಗದಲ್ಲಿ ಉಸಿರನ್ನು ತೆಗೆದುಕೊಳ್ಳುವಾಗ ಹಂ ಎಂತಲೂ, ಬಿಡುವಾಗ ಸಾ ಎಂತಲೂ ಉಜ್ಜುತ್ತಾ ಶಬ್ದ ಬರುವ ಹಾಗೆ ಉಸಿರಾಡುತ್ತಾ ಆ ಸರ್ಪವನ್ನು ಮೇಲೆತ್ತಬೇಕು ಎನ್ನುತ್ತಾರೆ. ಇದಕ್ಕೆ ಹಂಸ ಉಸಿರಾಟ, ಹಂಸ ಧ್ಯಾನ ಕ್ರಿಯೆ ಎನ್ನುತ್ತಾರೆ. ಅದನ್ನು ಎತ್ತಿ ತ್ರಿಕೂಟ ಸ್ಥಾನದ ಮೂಲಕ ಪ್ರಣವವೆಂಬ ಬೀಜವ ಪಶ್ಚಿಮ ಮುಖಕ್ಕೆ ಬಿತ್ತಿ, ಅಂದರೆ ಆ ಕುಂಡಲಿನಿಯ ಶಕ್ತಿಯನ್ನ ಪ್ರಣವ ಎಂದರೆ ಓಂಕಾರದಲ್ಲಿ ಲೀನ ಮಾಡಿ ಅದನ್ನು ಪಶ್ಚಿಮ ಮುಖ ಅಂದರೆ ತಲೆಯ ಹಿಂಭಾಗದಲ್ಲಿರುವ ಶಿಖೆಯಲ್ಲಿ, ಅಂದರೆ ಪಶ್ಚಿಮ ಶಿಖಾ ಚಕ್ರದಲ್ಲಿ ಅದನ್ನು ನೆಲೆಸುವಂತೆ ಮಾಡಬೇಕು. ಆಗ ನೆತ್ತಿಯಲ್ಲಿನ ಸಹಸ್ರಾರ ಚಕ್ರದಲ್ಲಿರುವ ಸಹಸ್ರದಳ ಕಮಲವು ಅರಳಿ ಅದರಿಂದ ಸರ್ವಶಾಂತಿ ನಿರ್ಮಲವೆಂಬ ಮಳೆ ಅಂದರೆ ರಸದೂತ ಉತ್ಪತ್ತಿಗೊಂಡು ಆ ಶರೀರದಲ್ಲಿ ಚೆಲ್ಲಿದಾಗ ನೀಲ ಬ್ರಹ್ಮವೆಂಬ ಸಸಿ ಹುಟ್ಟಿತ್ತು ನೋಡ ಎನ್ನುತ್ತಾರೆ. ಇಲ್ಲಿ ನೀಲ ಬ್ರಹ್ಮವೆಂದರೆ ಆಕಾಶ ತಿಳಿಯಾಗಿದ್ದರೆ ಹೇಗೆ ಅದು ನೀಲವರ್ಣವಿರುತ್ತದೋ ಅದೇ ರೀತಿ ಮನಸ್ಸು ತಿಳಿಯಾಗಿದ್ದರೆ ಅದು ನೀಲವರ್ಣವಿರುತ್ತದೆ. ಅಂತಹ ನಿಷ್ಕಲ್ಮಶ ಮನಸ್ಸೆಂಬ ಸಸಿ ಹುಟ್ಟುತ್ತದೆ ಎನ್ನುತ್ತಾರೆ. ಆ ಸಸಿ ಹುಲುಸಾಗಿ ಬೆಳೆಯಬೇಕಾದರೆ ಏನು ಮಾಡಬೇಕು? ಸಪ್ತವರ್ಣ ಅಂದರೆ ಸಪ್ತಮಲಂಗಳಾದಂತಹ ಮೋಹ, ಮದ, ರಾಗ, ವಿಷಾದ, ತಾಪ, ಶೋಕ, ಚಿಂತೆ ಎನ್ನುವಂತಹ ಕಳೆಯನ್ನು ಕೀಳಬೇಕು ಎನ್ನುತ್ತಾರೆ. ಅಂತೆಯೇ ಅಷ್ಟವರ್ಣ ಅಂದರೆ ಅಷ್ಟಮದಂಗಳಾದಂತಹ ಕುಲಮದ, ಛಲಮದ, ವಿದ್ಯಾಮದ, ಧನಮದ, ರೂಪಮದ, ಯೌವನದ ಮದ, ಪದವಿಯ ಮದ, ತಪಸ್ಸಿನ ಮದ, ಇಂತಹ ಮದಗಳೆಂಬ ಕೀಳು ಜಾತಿಯ ಸಸ್ಯಗಳನ್ನು ಕಿತ್ತಾಕಬೇಕು, ಬೇರು ಸಹಿತ ಕೀಳಬೇಕು ಎನ್ನುತ್ತಾರೆ. ಹಾಗೆಯೇ ದಶವಾಯು ಅಂದರೆ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ನಾಗ, ಕೂರ್ಮ, ಕೃಕರ, ಧನಂಜಯ, ದೇವದತ್ತ ಎನ್ನುವಂತಹ ದಶವಾಯುವಿನ ಸಂಚಾರದಿಂದ ದೇಹದಲ್ಲಿ ಉಂಟಾಗುವ ಕಸವನ್ನು, ಅದನ್ನೇ ಟಾಕ್ಸಿನ್ಸ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ, ಪ್ರತಿದಿನ ಪ್ರಾಣಾಯಾಮದಿಂದ ಅದನ್ನು ಗುಡಿಸಬೇಕು, ತೆಗೆಯಬೇಕು ಎನ್ನುತ್ತಾರೆ. ಆಗ ನೀಲವರ್ಣದ ಸಸಿ ಅಂದರೆ ನಿಷ್ಕಲ್ಮಶವಾದ ಮನಸ್ಸೆಂಬ ಸಸಿ ಹುಲುಸಾಗಿ ಬೆಳೆಯುತ್ತದೆ.
ಸಸಿ ಬೆಳೆದಾಗ ಚತುರ್ವಿಧವೆಂಬ ಮಂಚಿಗೆಯಂ ತೊಟ್ಟಿ, ಅಂದರೆ ಚತುರ್ವಿಧ ಅಂದರೆ ತನು ಮನ ಭಾವ ಮತ್ತು ಪ್ರಪಂಚದ ಆಸೆ, ಇವುಗಳನ್ನೇ ಮೆಟ್ಟಿ ಮಂಚಿಗೆಯಂ ಅಂದರೆ ಕಾವಲು ಕಾಯುವ ಅಟ್ಟಣಿಗೆಯ ಮೇಲೆ ನಿಂತು ಆ ಸಸಿಯನ್ನು ಕಾಯಬೇಕು ಎನ್ನುತ್ತಾರೆ. ಹಾಗೆಯೇ ಬಾಲಚಂದ್ರನೆಂಬ ಕವಣೆಯಂ ಪಿಡಿದು, ಅಂದರೆ ಸದಾ ಜಾಗೃತನಾಗಿ ಕವಣೆಯ ಹಿಡಿದು ಸಸಿಯನ್ನು ತಿನ್ನಲು ಬರುವಂತಹ ಈ ಪ್ರಪಂಚದ ವ್ಯಾಮೋಹವೆಂಬ ಅಕ್ಕಿಯನ್ನು ಹೊಡೆದು ಓಡಿಸಬೇಕು. ಆಗ ಸಸಿಯ ಫಸಲು ಚೆನ್ನಾಗಿ ಬಲಿದು ನಿಲ್ಲುತ್ತದೆ ಎನ್ನುತ್ತಾರೆ. ಏನು ಚೆನ್ನಾಗಿದೆ. ನಂತರ ಆ ಹಣ್ಣನ್ನು ಹೇಗೆ ಕೊಯ್ದು ತಿನ್ನಬೇಕು ಎನ್ನುವುದನ್ನು ಮುಂದೆ ತಿಳಿಸುತ್ತಾರೆ. ಅವರು ಹೇಳುತ್ತಾರೆ, ಇಷ್ಟವೆನ್ನುವ ಕುಡುಗೋಲಿಗೆ ಓಂಕಾರ ಎನ್ನುವ ಹಿಡಿಯನ್ನು ಹಾಕಿ ಸದ್ಭಾವವೆಂಬ ಕೈಯಿಂದ ಹಿಡಿದು ಜನನ ಮರಣ ಎನ್ನುವ ಭಾವದ ನಿಲುವನ್ನು ಹರಿದು ವಿಶಾಲವಾದ ಉನ್ನತವಾದಂತಹ ಮನಸ್ಥಿತಿ ಎಂಬ ತೆನೆಯನ್ನು ಕೀಳಬೇಕು ಎನ್ನುತ್ತಾರೆ. ಆ ತೆನೆಯನ್ನು ಬೆಳಗಿನ ಮನಸ್ಸೆಂಬ ಬಂಡಿಯಲ್ಲಿ ತುಂಬಿಕೊಂಡು ಮುಕ್ತಿ ಎನ್ನುವ ಕೊಠಾರಕ್ಕೆ ತಂದು ಅಷ್ಟಾಂಗ ಯೋಗ ಎಂದರೆ ಯಮ ನಿಯಮ, ಆಸನ ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ ಧಾರಣ, ಸಮಾಧಿ ಎನ್ನುವಂತಹ 8 ಹಂತಗಳ ಮೂಲಕ ಅದನ್ನು ಅಲ್ಲಿನ ತೆನೆಯಲ್ಲಿನ ಕಾಳುಗಳನ್ನು ಶುದ್ಧ ಮಾಡಬೇಕು. ಶುದ್ಧ ಮಾಡಿ ಆದಿಭೌತಿಕ, ಆದಿದೈವಿಕ, ಆಧ್ಯಾತ್ಮಿಕ ತಾಪತ್ರಯಗಳೆಂಬ ಸಿಪ್ಪೆಗಳನ್ನು ಕಿತ್ತು ಪಾಪವೆಂಬ ಹೊಟ್ಟನ್ನು ತೂರಿ ಪುಣ್ಯವೆಂಬ ಬೀಜವನ್ನು ಮಾತ್ರ ತೆಗೆದುಕೊಂಡು ಷಡುವರ್ಗ ಅಂದರೆ ಜಾತಿ, ವರ್ಣ, ಆಶ್ರಮ, ಕುಲ, ಗೋತ್ರ, ನಾಮ ಇವುಗಳೆನ್ನುವುದನ್ನು ಮರೆತು ಮತ್ತು ಷಡೂರ್ಮಿ ಅಂದರೆ ಹಸಿವು, ತೃಷೆ, ನಿದ್ರೆ, ಶೋಕ, ಭಯ, ಮೋಹ, ಜನನ, ಮರಣ ಇವುಗಳಿಂದ ಆಗುವಂತಹ ತಾಪಗಳನ್ನು ಕಳೆದು ಅಂಗಜಾಲನ ಅಂದರೆ ದೇವನ ಸೃಷ್ಟಿಗೆ ನೀನಿರುವಿಕೆಯ ತಿಳಿಯದೆ ಹಾಗೆಯೇ ಅವನ ಕಣ್ಣು ಮುಚ್ಚಿ ಚಿತ್ರಗುಪ್ತನೆಂಬ ಲೆಕ್ಕಿಗನ ಲೆಕ್ಕಕ್ಕೆ ಸಿಗದ ಹಾಗೆ ಯಮರಾಜನೆಂಬ ಅರಸನಿಗೆ ತೆರಿಗೆಯನ್ನೇ ಕೊಡದೆ ಸದಾ ಸುಖ, ಶಾಂತಿ, ನೆಮ್ಮದಿ, ಸಮಾಧಾನವೆನ್ನುವ ಫಲವನ್ನು ಉಣ್ಣುತ್ತಾ ಸುಖಿಯಾಗಿರಬೇಕು. ಇಂತಹ ಒಕ್ಕಲು ಮಗನ ಎನಗೆ ತೋರಿಸಿ ಎನ್ನನ್ನು ಬದುಕಿಸು ಎಂದು, ಇದು ನಿಮ್ಮ ಧರ್ಮ, ಇದು ನಿಮ್ಮ ಧರ್ಮ, ತೋರಿಸುವುದು ನಿಮ್ಮ ಧರ್ಮ ಎನ್ನುತ್ತಾರೆ. ಹೀಗೆ ಒಂದೇ ವಚನದ ಮೂಲಕ ಆಧ್ಯಾತ್ಮದ ಫಸಲನ್ನು ಬೆಳೆಯಲು ಈ ದೇಹವನ್ನು ಹೇಗೆ ಶುದ್ಧ ಮಾಡಿ ಬೀಜವನ್ನು ಬಿತ್ತಬೇಕು, ಆ ಫಸಲನ್ನು ಹೇಗೆ ಬೆಳೆಯಬೇಕು, ಹೇಗೆ ಕಾಯ್ದುಕೊಳ್ಳಬೇಕು, ಹೇಗೆ ಬೆಳೆದ ಫಸಲನ್ನು ಕುಯ್ದು ಶುದ್ಧೀಕರಿಸಬೇಕು, ನಂತರ ಹೇಗೆ ಅದನ್ನು ತಿಂದು ಸಂತೃಪ್ತನಾಗಿರಬೇಕು ಎನ್ನುವುದನ್ನು ಅತ್ಯಂತ ಸರಳವಾಗಿ, ನಿರಾಳವಾಗಿ, ತುಂಬ ಚೆನ್ನಾಗಿ ನಿರೂಪಿಸಿದ್ದಾರೆ.
ಇದನ್ನು ಇನ್ನಷ್ಟು ಸುಂದರವಾಗಿ ವಿಸ್ತಾರವಾಗಿ ತಿಳಿಸುವ ಆಧ್ಯಾತ್ಮಿಕ ಸಾಧಕರಿಂದ ಈ ವಿಚಾರವನ್ನು ಅರಿಯಲು ಪ್ರಯತ್ನಿಸಿದರೆ ಇನ್ನೂ ಉನ್ನತಿಯಡೆಗೆ ಸಾಗಬಹುದು, ಉನ್ನತವಾದ ವಿಚಾರವನ್ನು ತಿಳಿದುಕೊಳ್ಳಬಹುದು ಎನ್ನುವುದು ನನ್ನ ದೃಷ್ಟಿಕೋನವಾಗಿದೆ. ಕೊನೆಯದಾಗಿ ಮತ್ತೊಂದು ವಚನದ ವಿಚಾರವನ್ನು ಅರಿಯೋಣ. ವಚನ ಹೀಗಿದೆ: ದೊಡ್ಡವೆರಡು ಕಂಬದ ಮಧ್ಯದಲ್ಲಿ ಚಿಕ್ಕವೆರಡು ಕಂಬ, ಇಂತೆ ನಾಲ್ಕರ ಮಧ್ಯದ ಮನೆಗೆ ಅಸ್ಥಿಗಳು, ನರದ ಕಟ್ಟು, ಮಜ್ಜೆಯ ಸಾರ, ಮಾಂಸದ ಗೋಡೆ, ಚರ್ಮದ ಹೊದಿಕೆ, ಶ್ರೋಣಿತದ ಸಾರದ ಕುಂಬದಿಂದೊಪ್ಪಿದೊಂದು ಚಿತ್ರದ ಮನೆ ನೋಡಯ್ಯ. ಆ ಮನೆಗೆ 9 ಬಾಗಿಲು, ಇಡ ಪಿಂಗಳವೆಂಬ ಗಾಳಿಯ ಬಾದಳ, ಮೃದು ಕಠಿಣವೆಂಬೆರಡು ಅಗುಳಿಯ ಭೇದ ನೋಡ. ಇತ್ತಲೆಯೇ ಮೇಲಿಪ್ಪ ಸುಷುಮ್ನ ನಾಳವ ಮುಚ್ಚಿ, ದಿವಾ ರಾತ್ರಿ ಎಂಬ ಅರುಹು ಮರಹಿನ ಉಭಯದವ ಕದಕಿತ್ತಿ ನೋಡಯ್ಯ ನೋಡಯ್ಯ. ಮನೆ ನಷ್ಟವಾಗಿ ಹೋದಡೆಯು ಮನೆಯೊಡೆಯ ಮರಳಿ ಮತ್ತೊಂದು ಮನೆಗೆ ಒಪ್ಪದು ತಪ್ಪದು ನೋಡಯ್ಯ. ಇಂತಪ್ಪ ಮನೆಗೆನ್ನ ಮರಳಿ ಬಾರದಂತೆ ನೋಡಯ್ಯ. ಕಾಮ ಭೀಮ ಜೀವನ ಧನದೊಡೆಯ ನಿಮ್ಮ ಧರ್ಮ ನಿಮ್ಮ ಧರ್ಮ. ಇಲ್ಲಿ ದೊಡ್ಡವೆರಡು ಕಂಬ ಎಂದರೆ ಕಾಲುಗಳು, ಚಿಕ್ಕವೆರಡು ಎಂದರೆ ಕೈಗಳು, ಇವುಗಳೇ ಮಧ್ಯೆ ದೇಹವೆಂಬ ಮನೆಯಿದೆ ಎನ್ನುತ್ತಾರೆ. ಆ ದೇಹವೆಂಬ ಮನೆಗೆ ಚರ್ಮ, ಮಾಂಸ, ನರ, ಮೂಳೆ, ಮಜ್ಜೆ, ಶುಕ್ಲ, ಹೀಗೆ ಅದೊಂದು ಚಿತ್ರದ ಮನೆ ಎನ್ನುತ್ತಾರೆ. ಆ ಮನೆಗೆ 9 ಬಾಗಿಲು ಅಂದರೆ ನವದ್ವಾರಗಳು, ಗುದ, ಗುಹ್ಯ, ನಾಭಿ, ಹೊರಳೆ, ಕಣ್ಣು, ಕಿವಿ, ಬಾಯಿ, ಹೀಗೆ ನವರಂಧ್ರಗಳಿವೆ ಎನ್ನುತ್ತಾರೆ. ಇಡ ಮತ್ತು ಪಿಂಗಳ ಎನ್ನುವ ಕಿಟಕಿ ಇದೆ ಎನ್ನುತ್ತಾರೆ. ಅದರಲ್ಲಿ ಒಂದು ಚಂದ್ರನಂತೆ ತಂಪಾದರೆ ಮತ್ತೊಂದು ಸೂರ್ಯನಂತೆ ಪ್ರಕಾಶನಾಗಿರುತ್ತಾನೆ. ಅವೆರಡ ಮೇಲಿರುವಂತಹ ಸುಷುಮ್ನ ನಾಳವನ್ನು ಮುಚ್ಚಿ ಹಗಲು ಇರುಳು ಅಂದರೆ ಉಸಿರನ್ನು ತೆಗೆದುಕೊಳ್ಳುವ ಬಿಡುವ ಪೂರಕ ರೇಚಕದ ಮೂಲಕ ಮನಸ್ಸನ್ನು ನಿಲ್ಲಿಸಿ ಅರಿವಿನ ಮರೆವನ್ನು ಕಿತ್ತೊಗೆದು ನಿಜತ್ವವನ್ನು ಹರಿತರೆ ಈ ದೇಹವೆಂಬ ಮನೆ ಬಿದ್ದು ಹಾಳಾಗಿ ವಾಸ ಮಾಡಲು ಸಾಧ್ಯವಾಗದಿದ್ದರೂ ಆತ್ಮ ಮತ್ತೊಂದು ದೇಹವೆಂಬ ಮನೆಗೆ ಹೋಗದೆ ಭಗವಂತನ ಸನ್ನದಿಯಲ್ಲಿ ನೆಲೆಸುತ್ತದೆ, ವಾಸಿಸುತ್ತದೆ ಎನ್ನುತ್ತಾರೆ. ಹೀಗೆ ನನಗೂ ಅಂತಹ ಶಕ್ತಿಯನ್ನು ದಯಪಾಲಿಸು, ಅದು ನಿಮ್ಮ ಧರ್ಮ, ಅದು ನಿಮ್ಮ ಧರ್ಮ ಎಂದು ಶರಣ ಒಕ್ಕಲಿಗ ಮುದ್ದಣ್ಣನವರು ಭಗವಂತನಲ್ಲಿ ಅತ್ಯಂತ ವಿನಯಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾರೆ. ಹೀಗೆ ಒಕ್ಕಲಿಗ ಮುದ್ದಣ್ಣನವರ ಕೆಲವೇ 2, 4, 3, 4 ವಚನಗಳನ್ನು ವಿಚಾರವನ್ನು ತಿಳಿಸಲು ಸಾಧ್ಯವಾಗಿದೆ. ವಚನಾಸಕ್ತರಾದ ತಾವು ಇನ್ನಷ್ಟು ವಚನಗಳ ವಿಚಾರವನ್ನು ತಿಳಿಯಲು ಪ್ರಯತ್ನ ಮಾಡಿ ಎಂದು ಕೋರಿಕೊಳ್ಳುತ್ತಾ ಈ ದಿನದ ನುಡಿ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಕೂಡ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana Vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.